ಕೋಲಾರ ಜಿಲ್ಲೆಗೆ ಎರಡನೇ ಸವಾಲು ಅಂತ ಹೇಳ್ಬೋದು. ಬಹುಶಃ ಒಂದನೇ ಸವಾಲು ಏನು ಕುರುಡುಮಲೆ ವಿನಾಯಕನ ಆಶೀರ್ವಾದದೊಂದಿಗೆ ಇವಾಗಲೇ ಏನು ಗೆಲುವ ಮುನ್ಸೂಚನೆ ನಮ್ಮ ಮಲ್ಲೇಶ್ ಬಾಬು ಅವರು ಕಾಣ್ತಾ ಇದೆ. ನಿಮ್ಮೆಲ್ಲರ ಒಗ್ಗಟ್ಟು, ನಮ್ಮ ನಿಮ್ಮೆಲ್ಲರ ಸಮ್ಮಿಲನ ಒಗ್ಗಟ್ಟು ಇವತ್ತು ವಿಜಯ ಪತಾಕೆ ಮೂಲಕ ಏನು ತೋರಿಸ್ತಾ ಇದ್ದೀವಿ. ಅದೇ ರೀತಿ ಎರಡನೇ ಒಂದು ಚಾಲೆಂಜ್ ವಿಷಯ ಇವತ್ತು ಇವತ್ತು ವೈ ಎ ನಾರಾಯಣಸ್ವಾಮಿ ಗೆಲ್ಲಿಸೋ ಮುಖಾಂತರವಾಗಿ ಇವತ್ತು ಏನು ಕಾಂಗ್ರೆಸ್ ದುರಾಡಳಿತ, ಕಾಂಗ್ರೆಸ್ ಪರಮಾವಧಿ ಏನ್ ನಡೀತಾ ಇದೆ, ಇದಕ್ಕೆ ತಕ್ಕ ಉತ್ತರ ಕೋಲಾರ ಜಿಲ್ಲೆಯಲ್ಲಿ ಕೊಡಬೇಕು ಅಂತಂದ್ರೆ ಇವತ್ತು ಶಿಕ್ಷಕರ ಏನು ನೊಂದ ಶಿಕ್ಷಕರ ಬಗ್ಗೆ ಧ್ವನಿಯನ್ನು ಎತ್ತಬೇಕು, ಧ್ವನಿ ಕೂಗ್ಬೇಕು ಅಂತಂದ್ರೆ ಏಕೈಕ ಮಾರ್ಗ ಇರೋದು ಒಂದೇ ಮಾರ್ಗ, ಅದು ವೈ ಎ ನಾರಾಯಣಸ್ವಾಮಿ ಗೆಲ್ಲಿಸೋ ಮುಖಾಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಎಲ್ಲರಿಗಿಂತ ನಾವು ಚೆನ್ನಾಗಿದ್ದೀವಿ ಅನ್ನೋ ತೋರಿಸ್ಬೇಕು ಅಂತಂದ್ರೆ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ನಾವು ಮಾಡ್ಬೇಕಾಗುತ್ತೆ. ಇವತ್ತೇನು ಬಿಜೆಪಿ ಮತ್ತು ಜೆ ಡಿ ಎಸ್ ಸಮ್ಮಿಲನಕ್ಕೆ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಒಗ್ಗೂಡಿ ನಾವು ಕೆಲಸ ಮಾಡಿದೀವಿ. ಅದೇ ರೀತಿ ಜೆ ಡಿ ಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳು ನಾವೆಲ್ಲ ಒಗ್ಗೂಡಿ ಗೆಲ್ಸ್ಕೊಂಬರೋ ಮುಖಾಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ನಾವು ಮತ್ತೊಂದು ಸಾಧಿಸ್ಬೇಕು ಅಂತ ಹೇಳೋ ಮುಖಾಂತರವಾಗಿ ಮೊನ್ನೆ ಎಲ್ಲ ನನ್ನ ಮತಬಾಂಧವರಿಗೆ ನಮಸ್ಕರಿಸ್ತೀನಿ. ಇವತ್ತು ಬಂಬರ್ತ ಮುಂಬರ್ತಕ್ಕಂಥ ಮೂರನೇ ತಾರೀಕು ಆಗ್ನೇಯ ಕ್ಷೇತ್ರದಿಂದ ಏನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪೂರ್ಣಿಮಾ ಶ್ರೀನಿವಾಸ್ ಅವರೇನು ನಿಂತಿದ್ದಾರೆ, ತಮಗೆ ಗೊತ್ತಿರ್ಲಿ, ಲಾಸ್ಟ್ ಅವರು ಒಂದು ಒಂದು ಅಭ್ಯರ್ಥಿ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಸೋತಿದ್ರು. ಬಟ್ ಕಾಂಗ್ರೆಸ್ ಅಲ್ಲಿ ಇವತ್ತು ಅವ್ರು ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ತೆಲುಗಲ್ಲಿ ಒಂದು ಮಾತು ಹೇಳ್ತಾರೆ, ತೆಲುಗಲ್ಲಿ ಒಂದು ಗಾದೆ ಹೇಳ್ತಾರೆ, ಸಣ್ಣಪಾಮಯ್ಯನ ಪೆದಕಟ್ಲ ಕೊಟ್ಟಲ್ಲ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಚಿಕ್ಕವಾದ್ರೂ ದೊಡ್ಡ ಕೊಲ್ಲು ಹೊಡಿಬೇಕು ಅಂತ ಹೇಳ್ತಾರೆ. ನಾವು ಯಾಮಾರ್ತಕ್ಕಂಥ ಪರಿಸ್ಥಿತಿ ಬೇಡ. ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಒಯ್ಯವ್ರನ್ನ ಗೆಲ್ಲಿಸೋ ಮುಖಾಂತರವಾಗಿ ನಾವೆಲ್ಲ ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಒಂದು ನಿರಂತರವಾಗಿ ಮುಂಬರುವ ಎರಡು ಮೂರು ತಿಂಗಳಲ್ಲಿ ಏನು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಅದಕ್ಕೆ ನಾಂದಿ ಆಡೋ ಮುಖಾಂತರವಾಗಿ ವಿಜಯ ಪತಾಕಿ ಸಾಧಿಸೋ ಮುಖಾಂತರವಾಗಿ ವೈ ಎ ನಾರಾಯಣಸ್ವಾಮಿ ಗೆಲ್ಲಿಸೋ ಮುಖಾಂತರವಾಗಿ ನಾವೆಲ್ಲ ಪಣ ತೊಟ್ಟು ಗೆಲ್ಲಿಸ್ಬೇಕಂತ ಹೇಳ್ತಾ, ಒಂದೇ ಈ ಈ ಎರಡೂ ಸಂಸಾರದಲ್ಲಿ ಸ್ವಲ್ಪ ಹೇಗೋದು ಕಷ್ಟ ಆಗ್ತಾ ಇದೆ. ಎರಡೂ ಸಂಸಾರದಲ್ಲಿ ಹೇಗೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅವ್ರನ್ನ ಮಾತಾಡಿಲ್ಲ ಇವ್ರನ್ನ ಮಾತಾಡಿಲ್ಲ ಅನ್ನೋದು ಸ್ವಲ್ಪ ಬರ್ತದೆ. ದಯವಿಟ್ಟು ವೈ ಎ ನಾರಾಯಣಸ್ವಾಮಿ ಇದನ್ನೆಲ್ಲ Y A sir, Y A Narayanaswamy sir ಕೊಂಚ ವಿನಪಡಿಸ್ಕೊಂಡ ಮಾ ಬಾತ್ ಕೂಡ ಓಕೆ. ಏನಾಗುತ್ತೆ ಈ ಎರಡು ಸಂಸಾರದಲ್ಲಿ ಈ ಸ್ವಲ್ಪ ಏನೋ ಈ ಮುಂಗೋಪ ಸ್ವಲ್ಪ ಜಾಸ್ತಿ ಇರ್ತದೆ, ನಮ್ಮನ್ನು ಮಾತಾಡ್ಸಿಲ್ಲ ನಿಮ್ಮನ್ನು ಮಾತಾಡ್ಸಿಲ್ಲ ಜಾಸ್ತಿ ಇರ್ತದೆ. ಯಾಕಂದ್ರೆ ಐದಾರು ಜಿಲ್ಲೆ ನೀವು ಹೇಗ್ಬೇಕಾಗುತ್ತೆ. ಸೊ ಅದರಿಂದ ನಿಮ್ದೇ ಇರ್ತಕ್ಕಂಥ ತಂಡನ ಕಟ್ಟಿ ಒಂದು ಜವಾಬ್ದಾರಿ ಕಟ್ಟು ಗೆಲ್ಲೋದು ನಾವು ಮುಖ್ಯ ಆಗುತ್ತೆ. ಅದರಿಂದ ನಾವೆಲ್ಲ ದೇಶವನ್ನು ಪಕ್ಕಿಟ್ಟು ವೈಷಮ್ಯಗಳನ್ನು ಪಕ್ಕಿಟ್ಟು ವೈ ಎ ನಾರಾಯಣಸ್ವಾಮಿ ನಮ್ಮ ಕ್ಯಾಂಡಿಡೇಟ್ ಅಷ್ಟೇ, ಒಂದು ಸಮನ್ವಯ ಕ್ಯಾಂಡಿಡೇಟ್, ಬಿಜೆಪಿ ಕ್ಯಾಂಡಿಡೇಟ್ ಅಲ್ಲ and B J P candidate J D S candidate ಅಲ್ಲ, ನೀವು ಮೋದಿ ಕ್ಯಾಂಡಿಡೇಟ್. ನಿಮ್ಮನ್ನು ಗೆಲ್ಸೋದು ಹೆಂಗೆ ಅಂದ್ರೆ ಮೋದಿನ ಗೆಲ್ಸೋ ಮುಖಾಂತರವಾಗಿ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಕುಮಾರಣ್ಣ ಗೆಲ್ಸೋ ಮುಖಾಂತರವಾಗಿ ನಮ್ಮ ಕ್ಯಾಂಡಿಡೇಟ್ ಆಗ್ಬೇಕು.
ಸೊ ಅದರಿಂದ ನಾವೆಲ್ಲ ಪಕ್ಕಿಟ್ಟು ಸ್ವಲ್ಪ ಗೊತ್ತಿರ್ಲಿ, ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ. ನಾನು ಇಷ್ಟೊತ್ತು ಅಶ್ವತ್ಥನಾರಾಯಣ ಬಗ್ಗೆ ಮಾತಾಡ್ತಾ ಇದ್ದೆ, ಕೇಳ್ತಾ ಇದ್ದೆ. Sir, last M L C election ಅಲ್ಲಿ ಎಸ್ ಟಿ ಸೋಮಶೇಖರ್ ಹೋಗಿ ನಮ್ಮ ವಿರುದ್ಧ ಮಾತಾಡಿದ್ರು, ವಿರುದ್ಧ ಕೆಲಸ ಮಾಡಿ ನಮ್ಮ ಕ್ಯಾಂಡಿಡೇಟ್ನ ಸೋಲಿಸಿದ್ರು ನೀವು. ಅವ್ರಿಗೇನು ಮಾನದಂಡ ಇಲ್ವಾ ಅಂತ ನಾನು ನೇರವಾಗಿ ಕೇಳಿದೆ. ಯಾಕೆಂದ್ರೆ ಯಾವ ವ್ಯಕ್ತಿಗೆ ಯಾವ ವ್ಯಕ್ತಿ ತಪ್ಪು ಕೆಲಸ ಮಾಡ್ತಾನೆ ಅವನಿಗೆ ಮಾನದಂಡ ಇಲ್ಲದೆ ಇನ್ನೊಬ್ಬನು ಉಟ್ಕೊಂತಾನೆ, ಏ ವಾನ ಒನ್ನೇ ಎಂ ಚೇಸಕ್ಕಲ್ಲ ನನ್ನ ಎಂ ಚೇಸಾಡಂತ. ಸೊ ಅದರಿಂದ ದಯವಿಟ್ಟು ಯಾರ್ಯಾರು ತಪ್ಪು ಮಾಡ್ತಾರೋ ಅವ್ರಿಗೊಂದು ಮಾನದಂಡ ಕೊಟ್ರೆ ಮುಂದಿನ ಪೀಳಿಗೆ ಒಂದು ಎಕ್ಸಾಂಪಲ್ ಆಗ್ತೀವಿ, ಅದು ಯಾರೇ ಆಗಿರ್ಬೋದು. ಸೊ ಅದರಿಂದ ಲಾಸ್ಟ್ ಫಸ್ಟ್ ಎಲೆಕ್ಷನ್ ನಮ್ದೇ, ನಮ್ಮ ಅಡ್ವೊಕೇಟ್ ರಂಗನಾಥ್ನ ಸೋಲಿಸಿದ್ರು. ನೇರವಾಗಿ ನಿಮ್ಮ ಎಮ್ ಎಲ್ ಎಗಳು ಇಬ್ರು ಮಾಡ್ಲಿಲ್ಲ, ಎಂದೂ ನಾವು ಕೋಪ ಮಾಡ್ಕೊಂಡಿಲ್ಲ. ಆ ತರ ಪರಿಸ್ಥಿತಿ ಕೋಲಾರ ಜಿಲ್ಲೆ ಯಾವತ್ತೂ ಉದ್ಭವ ಆಗೋದಿಲ್ಲ. ಜೆ ಡಿ ಎಸ್ನ ಏನ್ ನಾವು ಗೆದ್ದಿದ್ದೀವಿ, ಕುಮಾರಸ್ವಾಮಿ ಅಂಗಳದಲ್ಲಿ ಯಾರು ಬೆಳೀತಾ ಇದೀವಿ, ಯಾವತ್ತೂ ನಾವು ಮೋಸ ಮಾಡಕ್ಕೆ ಹೋಗೋದಿಲ್ಲ, ಮೋಸ ಮಾಡಕ್ಕೆ ಮನಸ್ಸು ಬರೋದಿಲ್ಲ. ಸೊ ನಿಶ್ಚಿಂತೆ ಇದೀರಿ, ನಾವೆಲ್ಲರೂ ಹಗಲು ರಾತ್ರಿ ಕಷ್ಟಪಟ್ಟು ನಿಮ್ಮನ್ನು ಗೆಲ್ಸೋ ಮುಖಾಂತರವಾಗಿ ಜೆ ಡಿ ಎಸ್ ಮತ್ತು ಬಿಜೆಪಿ ಸುಭದ್ರವಾಗಿದೆ ಅನ್ನೋದನ್ನ ಒಂದು ಕ- ಸೂಚನೆ ಕೊಡಕ್ಕೆ ನಾವೆಲ್ಲ ಇದ್ದೀವಿ. ನಾವ್ಯಾವತ್ತು ಇವತ್ತಿಂದ ಮೂರನೇ ತಾರೀಕು ನಿಮ್ಮ ಹಿಂದೆ ಇದ್ದು ಕ್ಯಾನ್ವಾಸ್ ಮಾಡಿ ನಿಮ್ ಗೆಲ್ಸೋ ಮುಖಾಂತರವಾಗಿ ತೋರಿಸ್ತೇನೆ ಅಂತ ಹೇಳ್ತಾ, ಎಲ್ಲ ಮತ ಬಾಂಧವರು ದಯವಿಟ್ಟು ಯಾಮಾರಬೇಡಿ. ಯಾಕೆಂದ್ರೆ ಕಾಂಗ್ರೆಸ್ ಅಷ್ಟ್ ಸುಲಭವಾಗಿ ನೀವು ತಗೊಳಕ್ ಹೋಗ್ಬೇಡಿ, ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ. ಅದೇ ಹೇಳ್ತಿರಲ್ಲ, ಚಿಕ್ಕವಾದ್ರೂ ಕೂಡ ದೊಡ್ಡ ಕೋಲ್ ಬಡಿಬೇಕಂತ ಹೇಳ್ತಾರೆ, ಆ ಮಟ್ಟದಲ್ಲಿ ನಾವು ಎಲೆಕ್ಷನ್ ಮಾಡ್ಬೇಕಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.